ನಮಸ್ಕಾರ ರೀ ಪಾ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಟ್ರೆಂಡಿಂಗ್ ಟಾಪಿಕ ಟ್ರೆಂಡಿಂಗ್ ಆಗೋದು ಅಂದ್ರೆ ಹಿಂಗೆ ನೋಡಿ ಒಂದು ಫೇಮಸ್ ಆಗಿಬಿಡ್ತೀವಿ ಡೈಲಾಗ್ ನಮ್ಮ ಉತ್ತರ ಕರ್ನಾಟಕದ ಕಡೆ ಗಜ್ಮ. ನಮ್ದು ಏನೇ ಇದ್ರು ಗಜ್ ಗಜ್ ಗಜ್ಮಾನ. ಯಾರು ಡೈಲಾಗ್ ಅಂತ ನಿಮಗೂ ಗೊತ್ತಾಗಿರ್ಬೇಕು ಈ ಸದ್ಯ, ಆದರೂ ಕೂಡ ನಿಮಗೆ ಹೇಳತನ್ನ ಹಿಂಗೆ ಟ್ರೆಂಡಿಂಗ್ ಟಾಪಿಕ್ ಮಾಡ್ರಂತ ನಿಮಗೆ ಹೇಳೋದ್ನ. ಹೆಂಗೈತೆ ನೋಡ್ರಿ ಗಜ್ಮಾ. ಶಿಪುತ್ರ ಅವ್ರು ಹೇರು ಗಜ್ಮಾ ಅಪ್ಪಿ ನಮ್ದು ಏನೇ ಇದ್ರು ಗಜ್ ಗಜ್ ಗಜ್ಮಾ. ಏನು ಅವ್ನು ಅವ್ನು ಎಲ್ಲಿ ಹೋಗಿ ಅಲ್ಲೆಲ್ಲ ಗಜ್ಮಾ. ಒಂದು ಯಾವ್ದಾರ ಏನರ ಸದ್ಯ ಎಲ್ಲರಿಗೂ ಅಂತ ಹೇಳೋದಿಲ್ಲ, ಒಂದು ಈ ಸದ್ಯ ಏನರ ಒಬ್ಬರು ನೋಡ್ರಿ ಅಂದ್ರೆ ಗಜ್ಮಾನ ನೋಡಿ ನಮ್ದು ಒಟ್ಟು ಏನು ಗಜ್ಮಾ ಐತೋ ಇದು ಅಂದ್ಬಿಡ್ತಾರೆ. ಗಜ್ಮಾ ನೋಡಿ ಹೆಂಗೈತೆ ಅವ್ನು ಅವ್ನು ಅಂತಾರೆ. ಏನು ಡೈಲಾಗ್ ಮಾತ್ರ ಫೇಮಸ್ ಆಗಿಬಿಡ್ತು. ಟ್ರೆಂಡಿಂಗ್ ಆಗ್ಬೇಕಂದ್ರೆ ಹಿಂಗೆ ಆಗ್ಬೇಕು ನೋಡೊಮ್ಮೆ. ಟ್ರೆಂಡಿಂಗ್ ಅಂದ್ರೆ ಇದು ಗಜ್ಮಾ. ತಲೆ ಅದು ಫಸ್ಟ್ ಪಲ ಒಬ್ಬ ಕೇರ ಅರ್ಥ ಆಗೋದಿಲ್ಲ, ಕರೆ ಗಜ್ಮಾ ಅನ್ಬಿಟ್ಟು ಏನು ಅಂತಿರ್ತಾರೋ. ಕರೆ ಗಜ್ ಗಜ್ ಗಜ್ಮಾ ಅವ್ನು ಅವ್ನು ನನ್ನ ಉತ್ತ ಡೈಲಾಗ್ ರೀ ಎಲ್ಲ ಕೂಡ. ಇದು ಈ ಸದ್ಯ ಟ್ರೆಂಡಿಂಗ್ ಅಂದ್ರೆ ಟ್ರೆಂಡಿಂಗ್ ಆಗಿಬಿಡ್ತು. ಈಗ ತಿಳಿಯಾತೈತಿ ಮಂದಿಗೆ, ತೊಳೆ ಮಂದಿಗೆ ಗಜ್ಮಾ, ಓ ಗಜ್ ಗಜ್ ಗಜ್ಮಾ. ಈಗ ಎಲ್ಲರಿಗೂ ಲೆಕ್ಕ ಹರಿಯಾದ ಗಜ್ಮಾ ಅಂದ್ರೆ ಏನಂತೇಳಿ ಹಿಂಗಿರ್ತೈತಿ ಮಂದಿ. ಗಜ್ ಗಜ್ ಗಜ್ಮಾ ಒಟ್ಟು ಗಜ್ಮಾ ನೋಡ್ರಿ. ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿರಿ. ಗಜ್ಮಾ ಹೋಗ್ಲಿ ಗಜ್ಮಾನ. ನೀವು ಎಲ್ಲರೂ ನೋಡಿದಾಗ ಗಜ್ಮಾ ಹೆಂಗೈತಿ ನೋಡು ಅಂತ ಅಂದಿರ್ಬೇಕು. ಟ್ರೆಂಡಿಂಗ್ ಟಾಪಿಕ್ ರೀ ಇಂಥವನ ಯೂಟ್ಯೂಬ್ದಾಗ ಓಡು. ನೀವು ಒಂದು ಏನರ ಟ್ರೆಂಡ್ ಮಾಡಿರಿ ಯೂಟ್ಯೂಬ್ದಾಗ ಓಡೋದೈತೆ, ಪಕ್ಕಾ ಓಡ್ದೈತೆ. ಸಬ್ಸ್ಕ್ರೈಬ್ ಮಾಡಿರಿ ಇಂಥ ವಿಷಯಕ್ಕೋಸ್ಕರ ನಮ್ಮನ್ನ.